ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ.
ಬೇರೆ ಟೈಮಲ್ಲಿ ತೋರಿಸ್ತಾರಲ್ವಾ?
ಯಾಕೆ ಸೌಜನ್ಯ ರೇಪ್ ಆಯ್ತಲ್ಲ ತೆಗೀರಿ, ಯಾರು ರೇಪ್ ಮಾಡಿದವನು?
ಯಾರ್ ತೋರಿಸ್ತವ್ರೆ? ಯಾರ್ ತೋರಿಸ್ತವ್ರೆ?
ಮೊನ್ನೆ ಹಾಸ್ಪಿಟಲ್, ಒಂದ್ ನಿಮಿಷ ಇರಿ.
ನೀವೊಂದು ಮಾತು ಹೇಳಿದ್ರಿ, ದರ್ಶನದಿಂದ ಮೀಡಿಯಾ, ಮೀಡಿಯಾದಿಂದ ದರ್ಶನ್.
ಹೌದು ಸರ್, ದರ್ಶನ್ ಜಾಸ್ತಿ ಹೊಡ್ತಾ ಇದೆಯಾ ನ್ಯೂಸ್?
ಆ ಥರ ಹೇಳ್ಬಾರ್ದು.
ಸಿಗರೇಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ, ಟೀ ಕಪ್ ಇಟ್ಕೊಂಡು. ಸರ್, ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ, ಅದನ್ನ ಯಾಕೆ ತೋರಿಸ್ತಾ ಇಲ್ಲ? ಮೊನ್ನೆ ಹಾಸ್ಪಿಟಲ್ ಆಯ್ತಲ್ವಾ, ಹಾಸ್ಪಿಟಲ್ ರೇಪ್ ಆಯ್ತಲ್ವಾ, ಅದನ್ನ ಯಾಕೆ ಮುಚ್ಚಾಕ್ತಾ ಇದ್ದೀರಾ?
ಅಷ್ಟೇ ಸ್ಟಾಪ್, ಅಲ್ಲಲ್ಲಲ್ಲೇ ಸ್ಟಾಪ್.
ಯಾಕೆ ಮೀಡಿಯಾದವ್ರು ಅದನ್ನ ಯಾಕೆ ಮಾತಾಡ್ತಾ ಇಲ್ಲ? ಬರೀ ಡಿ ಬಾಸ್ ಯಾಕೆ ಹೇಳ್ತಾ ಇದ್ದೀರಾ ಸರ್? ಡಿ ಬಾಸ್ ಒಬ್ನೇ ಕೊಲೆ ಮಾಡಿರೋದು, ಇನ್ ಅವನ ಕೊಲೆ ಮಾಡಿ ಆಚೆ ಇಲ್ವಾ ಅಂತ ಹೇಳ್ದ ಯಾಕೆ ಸರ್ ಅವನ್ನ ಬಿಟ್ಟಿದ್ದೀರಾ? ಅವನ್ನ ಸಾಯಿಸಿರ ಮುತ್ಕೊಳಕ್ಕಾಗುತ್ತಾ ಪವಿತ್ರ ಗೌಡ ಕರ್ದ್ಬಿಟ್ಟು? ಹಾ,
ಅಲ್ಲ, ಮೀಡಿಯಾಗಾರ ಯಾರೋ ಅವನು ದರ್ಶನ್ ಅಂತ ಯಾಕೆ ಮಾತಾಡ್ತಾನೆ ಸರ್?
ಅವನು ಕೊಡಕ್ ಹೇಳಿ, ಅವನು ಕೊಡಕ್ ಹೇಳಿ.
ದರ್ಶನ್ ಅವರು ಅಂತ ಮಾತಾಡ್ಬೇಕು, ದರ್ಶನ್ ಅವರು ಅಂತ ಮಾತಾಡ್ಬೇಕು.
ಹಂಗಂದ್ರೆ ಅವ್ರ ಏನೋ ತಪ್ಪು ಮಾಡಿದ್ರೆ ಸೈಲೆಂಟ್ ಆಗಿರ್ಬೇಕು, ಅವ್ನು ಮುಚ್ಕೊಂಡಿರೋನು
ಹಾ,
ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ, ತೊಂದ್ರೆ ಇಲ್ಲ.
ಮುಚ್ಕೊಂಡಿದ್ಬಿಡ್ಬೇಕು. ಪ್ರಶ್ನೆ ಮಾತಾಡಿರಲ್ಲ, ನೀವ್ ಹೋಗಿ ತೋರ್ಸಿ.
ಅದೇ ನಾವ್ ಅಜಿತ್ ಸರ್ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ, ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ, ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ದರ್ಶನ್ ಅವರೇ ಅಂತ ಮಾತಾಡಿ.
ಹಾ, ಅಷ್ಟೇ.
ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ.
ಇಲ್ವಾ ನಿನ್ ಅಷ್ಟೇ.
ದನ ತರ ಇದಾನೆ ಅಂತ ಅಂದ ದನ ತರ ಅಂತ ಇಂದ ಅಂದಲ್ಲ ನೀನು, ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ ಹಾಕಿದ್ದ ನೀನು?
ಹಾ, ನೀನೇನೋ ಊಟ ಹಾಕಿದ್ಯಾ? ಇಲ್ಲ ನಿಮ್ಮ ಅಮ್ಮನ ತಂದ ಹಾಕಿದಾರ
ಹೌದು, ದನ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು?
ಸರ್? ನೀವೇನ್ ಸರ್ ಇರು ಇರು ಅಂತೀರಾ? ಅವ್ನ್ ದನ ಅನ್ಬೋದು, ಅವನೇನ್ ಊಟ ಹಾಕಿದಾನ ನಮ್ ಡಿ ಬಾಸ್ಗೆ?
ಹಾ ಹೇಳಿ.
ನಮ್ ಡಿ ಬಾಸ್ ಇನ್ನು ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದಾರೆ ಸರ್?
ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಡಿ ಬಾಸ್ ಬಗ್ಗೆ ಅವ್ರು ಕೊಲೆ ಮಾಡಿದಾರಂತ ಅವ್ರ ಹತ್ರ ಪ್ರೂಫ್ ಒಂದು ಚೂರು ಇಲ್ಲ, ಓಕೆನಾ? ಯಾ ನನ್ ಮಗನು ಕಚಡ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ, ಯಾಕೆ ಡಿ ಬಾಸ್ ಹೇಳ್ತಾ ಇದ್ದೀರಾ?
ಅಷ್ಟೊಂದ್ ರೇಪ್ ಆಗ್ತೈತೆ.
ಅವನು ಕೊಲೆ ಮಾಡಿದಾನೆ, ಅವ್ನ್ ತಗೊಂಡ್ ಚುಚ್ಚಿದಾನೆ ಅಂತ ಅವ್ರ ಹತ್ರ ಪ್ರೂಫ್ ಇದ್ಯಾ? ಅವನು ಪವಿತ್ರನಾದ್ರೂ ಇದ್ ಮಾಡ್ತಾನೆ, ಅವ್ನ್ ಕೆಪಾಸಿಟಿ ಇದೆ, ಅವ್ನು ಎಷ್ಟ್ ಜನ ಬೇಕಾದ್ರೂ ಮಾಡ್ಕೋತಾನೆ. ಇವ್ರಿಗೆ ಯಾಕೆ ಸರ್ TRP ಬೇಕು? ಈ ಮೀಡಿಯಾದವ್ರು ಒಂದು ಹೋಗ್ತಾರೆ, ಅವ್ರಿಗೊಂದು TRP ಬೇಕು. ಆ ನ್ಯೂಸ್ ಕುತ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ಗೆ ಹೇಳ್ಬಿಡಿ, ನೆಟ್ಟು ಮಾತಾಡ್ಬೇಕು ಡಿ ಬಾಸ್ ಬಗ್ಗೆ, ಆಯ್ತಾ?
ಕೂದ್ಲಿಲ್ಲ.
ಅವ್ನ್ಗೆ ಏನು ನಯ ಪೈಸೆ ಗೊತ್ತಿಲ್ಲ, ಅವ್ನು ಸಂಬಳ ಕೊಡ್ತಾರೆ, ಬೊಗಳುತ್ತಾನೆ. ಅವ್ನ್ ಎಷ್ಟು ದನಂತರಿ ಕೆಲಸ ಮಾಡಿದಾನೆ ಅಂತ ಫಸ್ಟ್ ಅವ್ನು ನೋಡ್ಕೊಳಕ್ ಹೇಳಿ, ಆಯ್ತಾ? ಏನಿದೆ ಅದನ್ನ ಮಾತ್ರ ತೋರಿಸಿ. ಅವ್ರಿಗೂ ಒಂದ್ ಲೈಫ್ ಇದೆ, ಅವ್ರ ಮಿಸ್ಸಸ್ ತುಂಬಾ ಕಷ್ಟ ಪಡ್ತಾ ಇದಾರೆ ಆಚೆ ಕಡೆ. ಪವಿತ್ರ ಗೌಡಂಗು ಒಂದ್ ಹೆಣ್ಮಗು ಇದೆ, ಇಬ್ರು ಲೈಫ್ ಹಾಳಾಗ್ ಹೋಗ್ತಿದೆ.
ಒಂದ್ ಮಗ ಇದ್ದಾನೆ, ಒಂದ್ ಮಗ ಇದ್ದಾನೆ.
ಕರೆಕ್ಟ್ ಆಗಿ ತೋರಿಸಿ ಮೀಡಿಯಾದವ್ರು.
ಇತ್ತಾಗ ಮಗನ್ ಲೈಫ್, ಇತ್ತಾಗ ಮಗಳ ಲೈಫ್.
ಅವ್ನ್ ಕೊಲೆ ಮಾಡೋ ಸಾಕ್ಷಿನ ಬಿಡಿ ಫಸ್ಟ್. ಅವ್ನ್ ಕರ್ಕೊಂಡ್ ಹೋದ ಅದನ್ನ ಹೇಳಿರಿ.
ಬೇರೆ ಸುದ್ದಿಗಳಿದಾವಲ್ಲ, ಅವನ್ ಒಬ್ಬನೇ ಏನ್ ಕೇಳ್ತಾ ಇದ್ದೀರಾ?
ಎಷ್ಟು ಜನ ಇದಾರೆ ಜೈಲೊಳಗಡೆ, ಅದನ್ನ ಹೇಳಿರಿ ಫಸ್ಟ್.
ತುಂಬಾ ಜನ ಇದಾರೆ.
ನೀವ್ ಯಾಕೆ ಬರೀ ದರ್ಶನ್ ಕಪ್ಪಿಟ್ಕೊಂಡ ಸಿಗೇ ಸೇದ ಅಂತ ಪೋಸ್ಟ್ ಹಾಕ್ತೀರಾ? ಇನ್ನೊಂದ್ ಇಟ್ಕೋತಾನೆ ಅದು ಪೋಸ್ಟ್ ಹಾಕ್ತೀರಾ? ಅವ್ನ್ ಬರೋದೇ ಅಲ್ವಾ ಆಚೆ ಕಡೆ? ಇವಾಗ ಅವ್ನ್ ಬಳ್ಳಾರಿಗೆ ಹೋದ, ನೆಕ್ಸ್ಟ್ ತಮಿಳ್ನಾಡ್ಗೆ ಹೋಗ್ಲಿ ಬಿಡಿ. ಅವ್ನ್ ಇವಾಗ ಜೈಲಲ್ಲಿ ಇದ್ದಾನೆ ಅಂತ ಕ್ರೇಜ್ ಕಡಿಮೆ ಆಗಿದ್ಯಾ? ಇನ್ನು ಜಾಸ್ತಿನೇ ಆಗ್ತಾ ಇದೆ.
ಎಂತದೇ ಇಲ್ಲ, ಜಾಸ್ತಿನೇ ಆಗ್ತಿದೆ ಹೊರತು ಮುಟ್ಟಕ್ಕೆ ಆಗಲ್ಲ ಅವನ್ನ.
ಯಾರು ಮುಟ್ಟಕ್ಕಾಗಲ್ಲ ಸರ್, ಅವ್ರದ್ದೇನು ಮಾಡಕ್ಕಾಗಲ್ಲ ಸರ್.
ಇಷ್ಟು
ಇವ್ರ ಮಕ್ಳು ಫ್ಯಾನ್ಸ್ ಅಲ್ಲ ಡಿ ಬಾಸ್, ಓಕೆನಾ? ಇದನ್ನ ಮೀಡಿಯಾದವ್ರು ಬಿಡಿ. ಅಜಿತ್ ಸರ್ಗೆ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ. ಇನ್ನೊಬ್ಳು ನ್ಯೂಸ್ ಒಳಗೂ ಹೇಳ್ಬಿಡಿ ಕರೆಕ್ಟ್ ಮಾತಾಡಕ್ಕೆ. ಅವ್ರಿಗೆ ಹೆಣ್ಮಕ್ಳು ಇರ್ತಾರೆ ಸರ್. ಪಾಪ ಪವಿತ್ರ ಗೌಡಗೆ ಒಂದ್ ಹೆಣ್ಮಗು ಇದೆ, ದರ್ಶನ್ ಸರ್ ಮಗನ್ ಲೈಫ್ ಹಾಳಾಗೋಗ್ತಿದೆ. ಕೇಳಿ ಏನಿದೆ ಅದನ್ನ ತೋರಿಸಿ ಸರ್. ಇವಾಗ ಅತ್ಯಾಚಾರ ಆಗ್ತಾನೆ ಇದೆ ಅಲ್ವಾ, ಅದನ್ನ ಯಾಕೆ ತೋರಿಸ್ತಾ ಇಲ್ಲ? ಮೊನ್ನೆ ಹಾಸ್ಪಿಟಲ್ ಆಯ್ತಲ್ವಾ?
ಅಷ್ಟೇ ಸ್ಟಾಪ್, ಅಲ್ಲಲ್ಲಲ್ಲ ಸ್ಟಾಪ್.
ಹಾಸ್ಪಿಟಲ್ ರೇಪ್ ಆಯ್ತಲ್ವಾ? ಅದನ್ನ ಯಾಕೆ ಮುಚ್ಚಾಕ್ತಾ ಇದ್ದೀರಾ?
ಸೌಜನ್ಯ
ಯಾಕೆ ಮೀಡಿಯಾದವ್ರು ಅದನ್ನ ಯಾಕೆ ಮಾತಾಡ್ತಾ ಇಲ್ಲ? ಬರೀ ಡಿ ಬಾಸ್ ಯಾಕೆ ಹೇಳ್ತಾ ಇದ್ದೀರಾ ಸರ್? ಡಿ ಬಾಸ್ ಒಬ್ನೇ ಕೊಲೆ ಮಾಡಿರೋದು, ಇನ್ ಅವನ ಕೊಲೆ ಮಾಡಿ ಆಚೆ ಇಲ್ವಾ? ಅವನೇನ್ ತಪ್ಪು ಮಾಡಿದಾನೆ?
ಅಲ್ಲ, ಕೊಲೆ ಮಾಡಿರೋದನ್ನ ಸಮರ್ಥನೆ ಮಾಡ್ಕೋಬೇಡಿ. ಬಟ್ ಬೇಕಾದ್ರೆ ಅವ್ರ ಬಗ್ಗೆ ತುಂಬಾ ಕೆಟ್ಟ ತೋರಿಸ್ಬೇಡಿ ಕೇಳಿ. ಕೊಲೆ ಮಾಡಿರೋದ್ರ ಬಗ್ಗೆ ಸಮರ್ಥನೆ ಮಾಡ್ಕೋಬೇಡಿ. ಅದು ಡಿಸೈಡ್ ಕಾನೂನು ಡಿಸೈಡ್ ಮಾಡುತ್ತೆ.
ಅದೇ ಸರ್, ಕಾನೂನು ಡಿಸೈಡ್ ಮಾಡಕ್ಕೆ ನ್ಯೂಸ್ ಅಲ್ಲಿ ಬಿಡ್ತಾ ಇಲ್ವಲ್ಲ. ಎಷ್ಟು ಮಾತಾಡ್ತಾ ಇದ್ದೀರಾ ಸರ್, ಎಷ್ಟು ಮಾತಾಡ್ತಾ ಇದ್ದೀರಾ?
ಮಾಧ್ಯಮದ ಪ್ರಶ್ನೆ ಮಾಡ್ಬೋದು.
ಎಷ್ಟೊಂದು ಇದೊಂದಿಷ್ಟು ವಿಷಯದಲ್ಲಿ
ಯಾವ ಮಾಧ್ಯಮದಲ್ಲೂ ಪ್ರಶ್ನೆ ಹಾಕಿದಾರಲ್ಲ.
ಹಾ, ಡಿ ಬಾಸ್ ಕೊಲೆ ಮಾಡಿದ್ರು, ಡಿ ಬಾಸ್ ಹೋಗಿದ್ದ, ಶೆಡ್ಗೆ ಹೋಗಿದ್ದ, ಇದೇ ಆಗೋಯ್ತು.
ಸಿಗರೇಟ್ ಸೇದ್ದ, ಅಲ್ಲಿ ಮಾಡ್ದ, ಇದ್ ಮಾಡ್ದ, ಅದೇ ಆಗೋಯ್ತು.
ಸಿಗರೇಟ್ ಯಾರು ಸೇರ್ತಾನೆ ಅಲ್ವಾ ಸರ್ ಜೈಲೊಳಗಡೆ? ಆಚೆಯಿಂದ ಎಷ್ಟು ಹೋಗ್ತಾ ಇದೆಯಲ್ಲ ಸರ್ ಜೈಲೊಳಗಡೆ, ಅದನ್ನ ಯಾರು ನೀವು ಕಂಡೇ ಹಿಡಿತಾ ಇಲ್ಲ. ಬರೀ ಡಿ ಬಾಸ್ ಇಟ್ಕೊಂಡ್ಬಿಟ್ಟಿದ್ದೀರಾ. TRP ಬೇಕು, ದುಡ್ಡು ಮಾಡ್ಬೇಕು, ತಿಂತಾ ಇದ್ರ ತಿನ್ ಸಾಯ್ರಿ, ತಲೆನೇ ಕೆಡ್ಸ್ಕೊಳಲ್ಲ ನೀವ್. ಇನ್ನು ಡಿ ಬಾಸ್ ಬಗ್ಗೆ ಎಷ್ಟಾದ್ರೂ ಹೇಳಿ, ಜಾಸ್ತಿ ಆಗ್ತೀವಿ ಒಬ್ಬ ಒಟ್ಟು ಅಭಿಮಾನಿಗಳು.
ಜಾಸ್ತಿ ಆಗಲ್ಲ. ಮೀಡಿಯಾದಿಂದ ದಿವಸ ಅಲ್ಲ.
ಮೀಡಿಯಾ ಇಂದ ಡಿ ಬಾಸ್ ಅಲ್ಲ, ಮೀಡಿಯಾ ಇಂದಾನೆ, ಸಾರಿ ಡಿ ಬಾಸ್ ಇಂದಾನೆ ಮೀಡಿಯಾ. ಏನು ಮಾಡ್ಕೊಳಕ್ ಆಗಲ್ಲ ಸರ್.
ಇಲ್ಲ ಇಲ್ಲ, ಹಂಗಂದ್ರೆ ತಪ್ಪಾಗುತ್ತೆ. ಯಾಕೆಂದ್ರೆ ಈಗ ಅವ್ರೊಬ್ರದೇ ಏನ್ ತೋರಿಸ್ತಾರಲ್ಲ, ಬೇರೆ ತೋರಿಸ್ತಾರಲ್ವ ಅವರು.
ಬೇರೆಯವ್ರದ್ದು ದರ್ಶನ್ ಸರ್ ಯಾರು ತೋರಿಸ್ತಾನೆ ಇಲ್ವಲ್ಲ.
ಅಲ್ಲ, ಬೇರೆ ಈಗ ದರ್ಶನ್ ಅವ್ರ ಇನ್ಸಿಡೆಂಟ್ ಆಯ್ತು ತೋರಿಸ್ತಾರೆ, ಅದ್ ಬಿಟ್ಟು ಬೇರೆ ಟೈಮಲ್ಲಿ ತೋರಿಸ್ತಾರಲ್ವ.
ಯಾಕೆ ಸೌಜನ್ಯ ರೇಪ್ ಆಯ್ತಲ್ಲ ತೆಗೀರಿ, ಯಾರು ರೇಪ್ ಮಾಡಿದವನ ಮೊನ್ನೆ ಹಾಸ್ಪಿಟಲ್?
ಯಾರ್ ತೋರಿಸ್ತವ್ರೆ? ಯಾರ್
ಒಂದ್
ಅಲ್ಲ,
ತೋರಿಸ್ತವ್ರೆ?
ನಿಮಿಷ ರೀ.
ನೀವೊಂದ್ ಮಾತು ಹೇಳಿದ್ರಿ, ದರ್ಶನಿಂದ ಮೀಡಿಯಾ, ಮೀಡಿಯಾಯಿಂದ ದರ್ಶನ್ ಅಂತ.
ಹೌದು ಸರ್, ದರ್ಶನ್ ಜಾಸ್ತಿ ಹೊಡ್ತಾ ಇದೆಯಾ ನ್ಯೂಸ್?
ಆ ಥರ ಹೇಳ್ಬಾರ್ದು.
ಸಿಗರೇಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ, ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ, ಅವನೊಂದ್ ಬ್ಯಾನರ್ ಹಾಕಿದ್ರೆ ಪೊಲೀಸರು ಬಂದು ಹೊಡಿತಾರೆ. ಇನ್ನೇನ್ ಮಾಡ್ಬೇಕು ನಾವು?
ಬಡ್ರಿ ಚಪ್ಪಾಳೆ.
ನೀವ್ ಹೇಳಿ ಏನ್ ಮಾಡ್ಬೇಕು ನೀವ್ ಹೇಳಿ ಅಲ್ವಾ? ಏನಾದ್ರೂ ನೀವ್ ಅಲ್ಲಿ ಜೈಲಾಗ ಗುಂಡಿಸ್ಕೊಂಡ್ ಆರಾಮಾಗಿ ಅವ್ರು ಬಿಡಿ, ಅವ್ರು ಹೆಂಗಿದಾರ ಬೇಡ ನಮ್ಗೆ. ಕ್ರೇಜ್ ಕಡಿಮೆ ಆಗಿದ್ಯಾ? ಜಾಸ್ತಿನೇ ಆಗ್ತಿದೆ. ಮತ್ತೆ ಇನ್ನೇನ್ ಕಿತ್ಕೋತೀರಾ?
ಇನ್ನು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗದೇ ಇಲ್ಲ.
ಏನು ಕಿತ್ಕೊಳಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ, ಏನು ಆಗ್ತಾ ಇಲ್ಲ, ಆಗದೇ ಇಲ್ಲ.
ಕಮ್ಮಿ ಅಂತೂ ಆಗದೇ ಇಲ್ಲ.
ಚಿಕ್ಕ ಮಗುವಿಂದಾನು ಹಾ ಹಂಗಂತ ಕೊಲೆ ಮಾಡಿರೋನೆಲ್ಲ ಫಸ್ಟ್ ಆದ್ರೆ ಹಿಡೀರಿ ಪೊಲೀಸರು, ಹಿಡೀರಿ.
ಅವ್ರೆಷ್ಟೇ ಏನೇ ಕೇಸ್ ಮಾಡಿದ್ರು ಡಿ ಬಾಸ್ ಡಿ ಬಾಸೇ.
ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ. ಇವಾಗ ಒಂದ್ ರೇಪ್ ಆಯ್ತಲ್ವಾ, ಆ ರೇಪ್ ಮಾಡಿರೋ ಚಪ್ಪ ನನ್ ಮಕ್ಳನ್ನ ಬಿಡಿ. ನಾವ್ ಹೊಡೆದು ದರ್ಶನ್ ಶೆಡ್ ಕರ್ಕೊಂಡು ಹೋದ್ರು, ನಾವ್ ರೋಡಲ್ಲೇ ಹೊರ್ದು ತೋರಿಸ್ತೀವಿ, ಕಳ್ಸಿ ಕಂಡಿಡೀರಿ ಅವ್ನ ಯಾರೋ ರೇಪ್ ಮಾಡಿದ್ರು ಅಂತ, ಅದನ್ನ ಕಂಡಿಡಿಬೇಡಿ.
ಸೌಜನ್ಯನ್ ಕೇಸು ಅದನ್ನೇ ಇದ್ ಮಾಡ್ಬಿಟ್ರು.
ಹಾ, ಮುಚ್ಚಾಕ್ಬಿಟ್ರು. ಹಾ
ಅವನ್ ಆರಾಮಾಗಿ ಅವನೇ ಡೈಲಿ ಊಟ
ಸೌಜನ್ಯ ಕೇಸು 12 ವರ್ಷ ಆಯ್ತು, ಎಲ್ಲಿ ಆರೋಪಿಗಳೆಲ್ಲ ಏನಾದ್ರು?
ಡೈಲಿ ಯಾರ
ಹಾ
ಯಾಕೆ ಪೊಲಿಟಿಕ್ಸ್ ಇದಾರೆ ಅಂತನಾ ಅಥವಾ ಏನು?
ಹಾ,
ಅದನ್ನ ಯೋಚನೆ ಮಾಡ್ಕೊಂಡು ಡಿ ಬಾಸ್ ಏನು ಮಾಡಕ್ ಆಗೋದು ಇಲ್ಲ, ಏನು ಮಾಡೋದು ಇಲ್ಲ, ಅಂತ ಹುಟ್ಟೋದು ಇಲ್ಲ ಅಷ್ಟೇ. ಡಿ ಬಾಸ್ ನಾವ್ ಯಾವತ್ತಿದ್ರು ಸಪೋರ್ಟ್ ಆಗಿರ್ತೀವಿ.
ಅಷ್ಟೇ
ಅವ್ರ
ಡಿ ಬಾಸ್ ಡಿ ಬಾಸೇ ಡಿ ಬಾಸ್ಗೆ.
ಅಷ್ಟೇ.
ಅಷ್ಟೇ, ಆಲ್ವೇಸ್ ಡಿ ಬಾಸ್ ಸೆಲೆಬ್ರಿಟಿಗಳು ಅಷ್ಟೇ.
ಅವ್ನ ಯಾರೋ ಹಾಸ್ಪಿಟ್ಲ್ಗೆ ಹೋದ, ಕೊಲೆ ಮಾಡ್ದ, ಅವನ ಕರ್ಕೊಂಡೋಗಿ ಊಟ ತುಂಬಾ ಊಟ ಹಾಕ್ತಾ ಇದೀರಾ. ಅವನ್ನ ಬಿಡಿ ಸರ್ ರೋಡಲ್ಲಿ. ಯಾಕೆ ನಿಮ್ಮನೆ ಹೆಣ್ಮಕ್ಳು ಸತ್ತೋಗ್ಬಿಟ್ರೆ ಅದು ನಿಮ್ಮನೆ ಮಾತ್ರ ಹೆಣ್ಮಕ್ಳು ರೇಪು? ಯಾಕೆ ಅವಳ ಮೇಲೆ ಪವಿತ್ರ ಗೌಡ ಮೆಸೇಜ್ ಬಂದಿರೋ ಸುಳ್ಳ? ಕಾಮುಕ್ ನನ್ ಮಗ ಬಂದು ನಾನ್ ಹಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಷ್ಟೇ.
ದನ ತರ ಇದಾನೆ ಅಂತ ಅಂದ ದನ ತರ ಅಂತ ಇಂದ ಅಂದಲ್ಲ ನೀನು.
ಹಾ, ನೀನೇನೋ ಊಟ ಹಾಕ್ತಿದ್ಯಾ?
ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದಾಕಿದ್ದ ನೀನು?
ಇಲ್ಲ ನಿಮ್ಮ ಅಮ್ಮನ ತಂದ ಹಾಕಿದಾರ
ಹೌದು, ದನ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು?
ಸರ್? ನೀವೇನ್ ಸರ್ ಇರು ಇರು ಅಂತೀರಾ? ಅವ್ನ್ ದನ ಅನ್ಬೋದು, ಅವನೇನ್ ಊಟ ಹಾಕಿದಾನ ನಮ್ ಡಿ ಬಾಸ್ಗೆ?
ಹಾ ಹೇಳಿ.
ನಮ್ ಡಿ ಬಾಸ್ ಇಲ್ಲಿ ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದಾರೆ.
ಅಲ್ಲ, ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಮೀಡಿಯಾದಲ್ಲಿ ಯಾರೋ ಒಬ್ರು ಆಂಕರ್ ಹೇಳಿದ್ರು, ಡಿ ಬಾಸ್ ಇನ್ ಯಾವ ಥಿಯೇಟರ್ ಅಲ್ಲೂ ಬರಲ್ಲ, ಬ್ಯಾನರ್ ಅಲ್ಲೂ ಬರಲ್ಲ. ಏನ್ರಿ ಇದು ಮತ್ತೆ? ಏನ್ರಿ ಮೀಡಿಯಾ ಇದು?
ಅವನು ಅಲ್ಲ, ನಮ್ ಡಿ ಬಾಸ್ ಒಳಗಡೆ ಇದ್ರು ಸಹ ಕರಿಯಾ ಮೂವಿ ಹಾಕ್ಬಿಟ್ಟು ಓಡಿಸ್ಕೊಂತ ಇದೀರಾ. ಇಲ್ಲೇ ಗೊತ್ತಾಗಲ್ಲ ನಮ್ ಡಿ ಬಾಸ್ ಪ್ಲೇಸ್ ಏನು ಅಂತ. ಹೇ.
ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನೋರ್ಗೆಲ್ಲ ಒಂದೇ ಮಾತು, ಅವ್ರು ಒಂದಿನ ಶೂಟಿಂಗ್ ಹೋದ್ರೆ 600ರಿಂದ 700 ಜನ ಊಟ ಮಾಡ್ತಾರೆ. ಡಿ ಬಾಸ್ ಇದ್ರೆ ಕರ್ನಾಟಕದಲ್ಲಿ ಒಂದ್ ಕ್ರೇಜು.
ತುಂಬಾ ಜನ.
ಅವ್ರನ್ನ ಬಿಟ್ಟು ಯಾರು ಬೇರೆ ಬೀಟ್ ಮಾಡಕ್ಕಾಗಲ್ಲ. ಅವ್ರಿಗೆ ಅಭಿಮಾನಿಗಳು ಯಾವತ್ತೂ ಕಮ್ಮಿ ಆಗಲ್ಲ. ಇದು ಮೀಡಿಯಾದವ್ರು ಬರ್ದಿಟ್ಕೊಳ್ಳಿ ಅಷ್ಟೇ.
ಆಗಲ್ಲ, ಇನ್ನು ಜಾಸ್ತಿ ಆಗ್ತಾರೆ.
Thank you.
ಮೀಡಿಯಾದವರಲ್ಲ, ಅಜಿತ್ ಸರ್, ಇದು ನಿಮ್ಗೆ ಹೇಳ್ತಾ ಇರೋದು, ಬರ್ದಿಟ್ಕೊಬಿಡಿ ತಲೆಯಲ್ಲಿ ಅಷ್ಟೇ.
ಅಲ್ಲ,
ನೀವಿನ್ನು ಅಲ್ಲ, ನೀವಿನ್ನು ಕಚ್ ಕಚ್ ಬಿಡಾಗೆ ಬೈರಿ, ಅವ್ನು ಲೋಫರ್ ನನ್ ಮಗ, ಹಂಗೆ ಹಿಂಗೆ ಕಿತ್ಕೊಳಕ್ಕಾಗಲ್ಲ ಸರ್. ಅವ್ನು ಆಚೆ ಬರ್ಲಿ, ನೀವ್ ಆಚೆ.
ಅವನು ದರ್ಶನ್ ಅಂತ ಯಾಕೆ ಮಾತಾಡ್ತಾನೆ ಸರ್?
ಅವ್ರು ಕೊಡಕ್ ಹೇಳಿ, ಅವ್ರು ಕೊಡಕ್ ಹೇಳಿ.
ದರ್ಶನ್ ಅವರು ಅಂತ ಮಾತಾಡ್ಬೇಕು, ದರ್ಶನ್ ಅವರು ಅಂತ ಮಾತಾಡ್ಬೇಕು.
ಹಂಗಾದ್ರೆ ಅವ್ರೇನೇ ತಪ್ಪು ಮಾಡಿದ್ರೆ ಸೈಲೆಂಟ್ ಆಗಿರ್ಬೇಕು, ಅವ್ನು ಮುಚ್ಕೊಂಡಿರೋ
ಹಾ,
ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ, ತೊಂದ್ರೆ ಇಲ್ಲ.
ಮುಚ್ಕೊಂಡಿದ್ಬಿಡ್ಬೇಕು. ಪ್ರಶ್ನೆ ಮಾಡ್ತಾ ಇದೀರಲ್ಲ, ನೀವ್ ಹೋಗ್ ತೋರ್ಸಿ.
ಅದೇ ನಾವ್ ಅಜಿತ್ ಸರ್ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ, ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ. ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ ಮಾತಾಡಿ, ದರ್ಶನ್ ಅವರೇ ಅಂತ ಮಾತಾಡಿ.
ಹಾ, ಅಷ್ಟೇ.
ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ.
ಇಲ್ವಾ ನೀನ್ ಇರ್ತೀನಿ ಅಂತ ಹೇಳ್ದ, ಯಾಕೆ ಸರ್ ಅವನ್ನ ಬಿಟ್ಟಿದ್ದೀರಾ? ಅವನ್ನ ಸಾಯಿಸಿರ ಮುತ್ಕೊಳಕ್ಕಾಗುತ್ತಾ ಪವಿತ್ರ ಗೌಡ ಕರ್ದ್ಬಿಟ್ಟು? ಹಾ,
ಅಲ್ಲ, ಮೀಡಿಯಾಗಾರ ಯಾರೋ ಅವನು ದರ್ಶನ್ ಅಂತ ಯಾಕೆ ಮಾತಾಡ್ತಾನೆ ಸರ್?
ಅವ್ರು ಕೊಡಕ್ ಹೇಳಿ, ಅವ್ರು ಕೊಡಕ್ ಹೇಳಿ.
ದರ್ಶನ್ ಅವರು ಅಂತ ಮಾತಾಡ್ಬೇಕು, ದರ್ಶನ್ ಅವರು ಅಂತ ಮಾತಾಡ್ಬೇಕು.
ಹಂಗಾದ್ರೆ ಅವ್ರೇನೇ ತಪ್ಪು ಮಾಡಿದ್ರೆ ಸೈಲೆಂಟ್ ಆಗಿರ್ಬೇಕು, ಅವ್ನು ಮುಚ್ಕೊಂಡಿರೋ
ಹಾ,
ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ, ತೊಂದ್ರೆ ಇಲ್ಲ.
ಮುಚ್ಕೊಂಡಿದ್ಬಿಡ್ಬೇಕು. ಪ್ರಶ್ನೆ ಮಾಡ್ತಾ ಇದೀರಲ್ಲ, ನೀವ್ ಹೋಗ್ ತೋರ್ಸಿ.
ಅದೇ ನಾವ್ ಅಜಿತ್ ಸರ್ಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದೀವಿ, ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ. ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ ಮಾತಾಡಿ, ದರ್ಶನ್ ಅವರೇ ಅಂತ ಮಾತಾಡಿ.
ಹಾ, ಅಷ್ಟೇ.
ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ.
ಇಲ್ವಾ ನಿನ್ ಅಷ್ಟೇ.
ದನ ತರ ಇದಾನೆ ಅಂತ ಅಂದ ಅಂತ ಅಂದ ದನ ತರ ಅಂತ ಇಂದ ಅಂದಲ್ಲ ನೀನು, ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ ಹಾಕಿದ್ದ ನೀನು?
ಹಾ, ನೀನೇನೋ ಊಟ ಹಾಕಿದ್ಯಾ? ಇಲ್ಲ, ನಿಮ್ಮ ಅಮ್ಮ ಎಲ್ಲ ತಂದು ಹಾಕಿದಾರ?
ಹೌದು, ದನ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು?
ಸರ್, ನೀವೇನ್ ಸರ್ ಇರು ಇರು ಅಂತೀರಾ? ಅವ್ನ್ ದನ ಅನ್ಬೋದು, ಅವನೇನ್ ಊಟ ಹಾಕಿದಾನ ನಮ್ ಡಿ ಬಾಸ್ಗೆ?
ಹಾ, ಹೇಳಿ.
ನಮ್ ಡಿ ಬಾಸ್ ಇಲ್ಲಿ ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದಾರೆ ಸರ್.
ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಡಿ ಬಾಸ್ ಬಗ್ಗೆ ಅವ್ರು ಕೊಲೆ ಮಾಡಿದಾರಂತ ಅವ್ರ ಹತ್ರ ಪ್ರೂಫ್ ಒಂದು ಚೂರು ಇಲ್ಲ, ಓಕೆನಾ? ಯಾ ನನ್ ಮಗನು ಕಚಡ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ, ಯಾಕೆ ಡಿ ಬಾಸ್ ಎಳಿತಾ ಇದ್ದೀರಾ?
ಅಷ್ಟೊಂದ್ ರೇಪ್ಗಳಾಗ್ತೈತೆ.
ಅವನು ಕೊಲೆ ಮಾಡಿದಾನೆ, ಅವ್ನ್ ತಗೊಂಡ್ ಚುಚ್ಚಿದಾನೆ ಅಂತ ಅವ್ರ ಹತ್ರ ಪ್ರೂಫ್ ಇದ್ಯಾ? ಅವನು ಪವಿತ್ರನಾದ್ರೂ ಇದ್ ಮಾಡ್ತಾನೆ, ಅವ್ನ್ ಕೆಪಾಸಿಟಿ ಇದೆ, ಅವ್ನು ಎಷ್ಟ್ ಜನ ಬೇಕಾದ್ರೂ ಮಾಡ್ಕೋತಾನೆ. ಇವ್ರಿಗೆ ಯಾಕೆ ಸರ್ TRP ಬೇಕು? ಈ ಮೀಡಿಯಾದವ್ರು ಒಂದು ಹೋಗ್ತಾರೆ, ಅವ್ರಿಗೊಂದು TRP ಬೇಕು. ಆ ನ್ಯೂಸ್ ಕುತ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜಿತ್ ಸರ್ಗೆ ಹೇಳ್ಬಿಡಿ, ನೆಟ್ಟು ಮಾತಾಡ್ಬೇಕು ಡಿ ಬಾಸ್ ಬಗ್ಗೆ, ಆಯ್ತಾ?
ಕೂದ್ಲಿಲ್ಲ.
ಅವ್ನ್ಗೆ ಏನು ನಯ ಪೈಸೆ ಗೊತ್ತಿಲ್ಲ, ಅವ್ನು ಸಂಬಳ ಕೊಡ್ತಾನೆ, ಬೊಗಳುತ್ತಾನೆ.